ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಜನವರಿ 23, 2024, ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಗೆ ಸಾಕ್ಷಿಯಾದ ಶುಭಗಳಿಗೆ. ಇಡೀ ಭಾರತವೇ ಅಂದು ರಂಗುರಂಗಿನಲ್ಲಿ ಮಿಂದು ತೊಯ್ದಾಡಿದ ದಿನ. ಜಾತಿ ಭೇದವನ್ನು ಮರೆತು ನಮ್ಮ ಪೂರ್ವೇತಿಹಾಸವನ್ನು ಮರುಕಳಿಸಿದ ಕ್ಷಣ. ಗಣ್ಯಾತಿ ಗಣ್ಯರು, ಜನಸಾಮಾನ್ಯರು, ಸಾಧು ಸಂತರು, ವಿದೇಶಿಗರು, ಹೀಗೆ ಕೋಟ್ಯಾಂತರ ಜನ ಆ ಸುಮಧುರ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ದಾಪುಗಾಲಲ್ಲಿದ್ದರು. ಭಾರತ ಒಂದು ಚರಿತ್ರೆಯನ್ನೇ ಸೃಷ್ಟಿಸಿಬಿಟ್ಟಿತ್ತು. ನಮ್ಮ ಕರುನಾಡಿನ ಹೆಮ್ಮೆಯ ಶ್ರೇಷ್ಠ ಶಿಲ್ಪಿ ಅರುಣ್ ಕುಮಾರ್ ರಾಮಲಲ್ಲಾನಿಗೆ ರೂಪ ನೀಡಿ ಎಂದೆಂದು ಚಿರಸ್ಥಾಯಿಯಾಗಿ ಉಳಿದು ಬಿಟ್ರು. ಪ್ರಾಣ ಪ್ರತಿಷ್ಠಾಪನೆ ವೇಳೆ ಜರುಗಿದ್ದ ಪದ್ಧತಿ, ಆಚಾರ ವಿಚಾರ ನಿಜಕ್ಕೂ ವೇದಗಳ ಕಾಲವನ್ನೇ ಕಣ್ಣಾರೆ ಕಂಡಂತೆ ಭಾಸವಾಗ್ತಿತ್ತು. ಮತ್ತೊಮ್ಮೆ ಇಡೀ ಭಾರತದ ವಾತಾವರಣ ತ್ರೇತಾಯುಗವನ್ನೇ ನೆನಪಿಸುವಂತಿತ್ತು. ಅಷ್ಟರ ಮಟ್ಟಿಗೆ ಆ ವೈಭವವನ್ನು ಕಣ್ತುಂಬಿಕೊಂಡ ಪುಣ್ಯ ನಮ್ಮೆಲ್ಲರದ್ದು. ಆದರೆ ಆ ಕ್ಷಣದಲ್ಲಿ ಒಂದು ವಿಚಾರ ಸಾಕಷ್ಟು ವೈರಲ್ ಆಗಿತ್ತು. ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಆಗಸದಲ್ಲಿ ಹದ್ದೊಂದು ಹಾರಾಡಿ ಸುಮಾರು 108 ಬಾರಿ ಪ್ರದಕ್ಷಿಣೆ ಹಾಕಿ ಗಮನ ಸೆಳೆದಿತ್ತು. ಹಿಂದೂ ಸಂಪ್ರದಾಯದಲ್ಲಿ ಗರುಡ ವಿಷ್ಣುವಿನ ವಾಹನ ಎಂದೇ ಪರಿಗಣಿಸಿದ್ದೇವೆ. ಅದಕ್ಕೆ ಸಾಕ್ಷಿಯಾಗಿ ಗರುಡ ಪುರಾಣ, ರಾಮಾಯಣದ ಜಟಾಯು ಪಾತ್ರದ ಉಲ್ಲೇಖ ಎಲ್ಲವೂ ನಮ್ಮೆಲ್ಲರಿಗೂ ಅರಿವಿರುವಂಥದ್ದೇ. ಅಲ್ಲದೆ ರಾಮ ಮತ್ತು ಲಕ್ಷ್ಮಣರನ್ನ ಲಂಕೇಶ್ವರ ರಾವಣ ನಾಗಾಸ್ತ್ರದಿಂದ ಬಂಧಿಸಿದಾಗ ಗರುಡನೇ ಬಂದು ಅವರನ್ನ ಬಂಧ ಮುಕ್ತಗೊಳಿಸಿತು ಎಂಬ ಕಥೆಯೂ ಇದೆ. ಇದರಲ್ಲಿ ಭ್ರಮೆ, ಊಹೆ, ಕಲ್ಪನೆ ಅನ್ನೋ ವಿಚಾರವೇ ಬರುವುದಿಲ್ಲ. ಅದೆಲ್ಲವೂ ನಮ್ಮೆಲ್ಲರ ಆಸ್ಮಿತೆ, ಸತ್ಯ ದರ್ಶನದ ನಿರಮ್ಮಳತೆಯಷ್ಟೇ. ಹೀಗೆ ಅಂದು ಈ ವಿಸ್ಮಯವನ್ನ ಕಂಡ ಅಲ್ಲಿ ನೆರೆದಿದ್ದ ಸಾಧು ಸಂತರು ಶ್ರೀರಾಮನಿಗೆ ಗರುಡ ಕಾವಲಿದ್ದಾನೆ, ಅದರ ಸಂಕೇತವೆಂದೇ ಉದ್ಗರಿಸಿದರು. ಇದೇ ವಿಚಾರವನ್ನ ಭಾರತದ ಪ್ರಧಾನಮಂತ್ರಿ ನಮೋ ಕೂಡ ಈ ವಿಸ್ಮಯವನ್ನ ಕಂಡು ಇದು ಜಟಾಯು ಕರ್ತವ್ಯದ ಪ್ರತೀಕವಾಗಿದೆ ಅಂತ ಹೇಳಿಕೆಯನ್ನ ನೀಡ್ತಾರೆ. ಹೀಗೆ ಇಂತಹ ವಿಸ್ಮಯಗಳು ಒಂದಾ ಎರಡ, ಅದೆಷ್ಟೋ ನಿದರ್ಶನಗಳು ನಮ್ಮ ನಿಮ್ಮ ನಡುವೆಯೇ ನಡೆಯುತ್ತಲೇ ಇರ್ತವೆ. ಅಂತಹ ಮತ್ತೊಂದು ನಿದರ್ಶನವೆಂದರೆ ಮೊನ್ನೆ ಮೊನ್ನೆ ಪುರಿ ಜಗನ್ನಾಥದಲ್ಲಿ ನಡೆದಿರುವ ಗರುಡನ ವಿಸ್ಮಯ. ನಿಜಕ್ಕೂ ಇಂತಹ ಸನ್ನಿವೇಶಗಳು ನಾಸ್ತಿಕರನ್ನ ಆಸ್ತಿಕರನ್ನಾಗಿಸುವಲ್ಲಿ ಪ್ರೇರಣೆ ನೀಡ್ತವೆ. ಯಾವುದೂ ಇಲ್ಲ ಎಂದು ಭಾವಿಸುತ್ತೇವೆಯೋ ಅದೆಲ್ಲವೂ ಇದ್ದೇ ಇದೆ ಎಂಬ ಭರವಸೆ, ನಂಬಿಕೆಯಂತೂ ದುಪ್ಪಟ್ಟಾಗತ್ತೆ. ಬನ್ನಿ ಹಾಗಿದ್ರೆ ಪುರಿ ಜಗನ್ನಾಥನ ಸನ್ನಿಧಿಯಲ್ಲಿ ನಡೆದ ಅಚ್ಚರಿಯಾದರೂ ಎಂಥದ್ದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊನ್ನೆ ಅಂದರೆ ಏಪ್ರಿಲ್ 13ರಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಮಾತ್ರವಲ್ಲ, ಅಂತೆ ಕಂತೆಗಳು ಹರಿದಾಡಿದ್ವು. ದೇವರ ಅಸ್ತಿತ್ವದ ಮೇಲೆ ನಂಬಿಕೆ ಇದ್ದವರು ಭಯ ಭಕ್ತಿಯಿಂದ ಕೃತಜ್ಞತೆ ಸಲ್ಲಿಸಿದ್ರೆ, ದೇವರಿಲ್ಲ ಎಂಬುವವರು ಬರೀ ಇದೇ ಆಯಿತು ಅನ್ನೋ ಮಿಶ್ರ ಅಭಿಪ್ರಾಯವನ್ನು ಹಂಚಿಕೊಂಡಿದ್ರು. ಈ ಘಟನೆ ಏನಪ್ಪಾ ಅಂದ್ರೆ, ಒಡಿಶಾ ಪುರಿಯ ಐತಿಹಾಸಿಕ ಜಗನ್ನಾಥ ದೇವಸ್ಥಾನದಲ್ಲಿ ಗರುಡ ಪಕ್ಷಿಯೊಂದು ದೇವಸ್ಥಾನದ ಮೇಲಿನ ಪವಿತ್ರ ಧ್ವಜವನ್ನ ಗಟ್ಟಿಯಾಗಿ ಹಿಡಿದು ಗೋಪುರದ ಸುತ್ತ 3 ಬಾರಿ ಪ್ರದಕ್ಷಿಣೆ ಹಾಕಿ ಧ್ವಜವನ್ನೇ ಹಿಡಿದು ಹಾರಿ ಹೋಗಿದೆ. ಇದರ ವಿಡಿಯೋ ಮತ್ತು ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿವೆ. ಈ ಘಟನೆ ಕಂಡ ಭಕ್ತರು ನಿಜಕ್ಕೂ ಆಶ್ಚರ್ಯಚಕಿತರಾದರು. ಇದೆಲ್ಲವೂ ದೈವಿ ಚಮತ್ಕಾರ ಎಂದು ಪರಿಗಣಿಸಿದ್ದು ಮಾತ್ರವಲ್ಲ, ಭವಿಷ್ಯದ ಶುಭ ಸೂಚನೆ ಎಂದು ಹರ್ಷವನ್ನು ವ್ಯಕ್ತಪಡಿಸಿದರು. ಭಗವಾನ್ ಶ್ರೀಮನ್ನಾರಾಯಣನ ಕೃಪೆ ನಮ್ಮೆಲ್ಲರ ಮೇಲಿದೆ ಎಂಬ ನಂಬಿಕೆಯನ್ನು ಹೊರಹಾಕಿದರು. ಇನ್ನು ಈ ಜಗನ್ನಾಥನ ಸನ್ನಿಧಿಯ ಈ ಧ್ವಜ ಅದೆಷ್ಟು ಪವಿತ್ರವೆಂದು ಪರಿಗಣಿಸುತ್ತಾರೆಂದರೆ ಅದಕ್ಕೆ ಅದರದೇ ಆದ ಇತಿಹಾಸ, ಪೌರಾಣಿಕ ಹಿನ್ನೆಲೆ ಹಾಗೂ ಆಚಾರ ವಿಚಾರ ಪದ್ಧತಿಗಳು ಇದೆ. ಈ ಜಗನ್ನಾಥ ಮಂದಿರ ಯಾವಾಗ ನಿರ್ಮಾಣವಾಯಿತು ಅನ್ನೋದು ಯಾರಿಗೂ ತಿಳಿದಿಲ್ಲ. ಆದರೆ ಇತಿಹಾಸವನ್ನು ಕೆದಕಿದ್ರೆ ದುಸ್ಥಿತಿಯಲ್ಲಿದ್ದ ಅತ್ಯಂತ ಪುರಾತನ ದೇವಾಲಯವನ್ನ ಸುಮಾರು 10ನೇ ಶತಮಾನದಲ್ಲಿ ಪೂರ್ವ ಗಂಗಾ ರಾಜವಂಶದ ಮೊದಲನೆಯ ರಾಜನಾದ ಅನಂತವರ್ಮನ್ ಚೋಡಗಂಗಾ ದೇವನಿಂದ ಹಿಂದಿನ ದೇವಾಲಯದ ಸ್ಥಳದಲ್ಲಿಯೇ ಮರು ನಿರ್ಮಿಸಲಾಯಿತು ಎಂಬ ದಾಖಲೆಯೂ ಸಿಗುತ್ತೆ. ಭಗವಾನ್ ಜಗನ್ನಾಥನ ದೇವಾಲಯದ ಉಗಮಕ್ಕೆ ಸಂಬಂಧಿಸಿದ ಸಾಂಪ್ರದಾಯಿಕ ಕಥೆ ಏನಂದ್ರೆ, ತ್ರೇತಾಯುಗದ ಕೊನೆಯಲ್ಲಿ ಜಗನ್ನಾಥನ ಮೂಲ ಮೂರ್ತಿಯು ಆಲದ ಮರದ ಬಳಿ, ಕಡಲ ತೀರದ ಬಳಿ ಇಂದ್ರನೀಲಮಣಿ ಅಥವಾ ನೀಲಿ ಹರಳಿನ ರೂಪದಲ್ಲಿ ವ್ಯಕ್ತವಾಗಿತ್ತಂತೆ. ಅದು ಮೋಕ್ಷವನ್ನು ನೀಡುವಷ್ಟು ಪ್ರಕಾಶಮಾನವಾಗಿತ್ತಂತೆ. ಇದರಿಂದ ಹುಟ್ಟು ಸಾವಿನ ಚಕ್ರ ಏರುಪೇರಾಯಿತು. ಗೊಂದಲಕ್ಕೊಳಗಾದ ಯಮಧರ್ಮನು ಆ ಮಣಿಯನ್ನ ಭೂಮಿಯ ಅಡಿಯಲ್ಲಿ ಮರೆಮಾಚಿದ. ದ್ವಾಪರ ಯುಗದಲ್ಲಿ ಮಾಲ್ವಾದ ರಾಜ ಇಂದ್ರದ್ಯುಮ್ನನು ಆ ಅದ್ಭುತ ನೀಲವನ್ನ ಪತ್ತೆ ಹಚ್ಚಲು ಬಯಸಿ ಕಠಿಣ ತಪಸ್ಸನ್ನ ಮಾಡಿದ. ಅವನ ತಪಸ್ಸಿಗೆ ಮೆಚ್ಚಿದ ಶ್ರೀ ವಿಷ್ಣುವು ಪ್ರತ್ಯಕ್ಷನಾಗಿ ಪುರಿ ಸಮುದ್ರದ ತೀರಕ್ಕೆ ಹೋಗಿ ಅಲ್ಲಿ ತೇಲುವ ಮರದ ಕಾಂಡವನ್ನ ಹುಡುಕು, ಅದರಿಂದ ಒಂದು ಮೂರ್ತಿಯನ್ನ ಮಾಡುವಂತೆ ಸೂಚಿಸಿದ. ಆ ರಾಜನು ಕೂಡ ಸಮುದ್ರದಲ್ಲಿ ತೇಲುತ್ತಿದ್ದ ಆ ಮರದ ತುಂಡನ್ನ ಪತ್ತೆ ಮಾಡಿ ಒಂದು ಯಜ್ಞವನ್ನ ಮಾಡಿದ. ಆ ಯಜ್ಞದಿಂದಲೇ ನರಸಿಂಹನು ಪ್ರತ್ಯಕ್ಷನಾಗಿ ಆ ಕಟ್ಟಿಗೆ ತುಂಡನ್ನ ನಾರಾಯಣನ 4 ಭಾಗಗಳಾಗಿ ಮಾಡುವಂತೆ ಸೂಚಿಸಿದ. ಅಂದರೆ ಪರಮಾತ್ಮನು ವಾಸುದೇವನಾಗಿ, ಅವನ ವ್ಯೂಹವು ಸಂಕರ್ಷಣನಾಗಿ, ಯೋಗ ಮಾಯೆಯನ್ನ ಸುಭದ್ರಾಳಂತೆ ಮತ್ತು ಅವನ ವೈಭವ ಅಂದ್ರೆ ಆಯುಧವನ್ನ ಸುದರ್ಶನನಾಗಿ ವಿಸ್ತರಿಸಿ ಮೂರ್ತಿಗಳನ್ನ ಮಾಡಲು ಸೂಚಿಸ್ತಾನೆ. ವಿಶ್ವಕರ್ಮನು ಕುಶಲಕರ್ಮಿಯ ರೂಪದಲ್ಲಿ ಕಾಣಿಸಿಕೊಂಡು ಆ ಮರದಿಂದ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ಅವರ ಮೂರ್ತಿಗಳನ್ನ ಸಿದ್ಧಪಡಿಸಿದನೆಂಬ ಕಥೆ ಸಿಗುತ್ತೆ. ಮತ್ತೊಂದು ಕಥೆಯನ್ವಯ ಪುರಿ ಸಮುದ್ರದ ತೀರದಲ್ಲಿ ಆ ಮರದ ತುಂಡು ಅತ್ಯಂತ ಪ್ರಕಾಶಮಾನವಾಗಿ ಸಮುದ್ರದಲ್ಲಿ ತೇಲುತ್ತಿರುವುದನ್ನ ನಾರದರು ಕಾಣ್ತಾರೆ. ಅಲ್ಲಿನ ರಾಜನಾಗಿದ್ದ ಇಂದ್ರದ್ಯುಮ್ನನಿಗೆ ಆ ಕಟ್ಟಿಗೆಯಿಂದ 3 ವಿಗ್ರಹಗಳನ್ನು ತಯಾರಿಸಿ ದೇವಾಲಯದ ಗರ್ಭಗುಡಿಯಲ್ಲಿ ಇಡುವಂತೆ ಹೇಳಿದರಂತೆ. ವಿಗ್ರಹಗಳನ್ನ ಮತ್ತು ಭವ್ಯವಾದ ದೇವಾಲಯವನ್ನ ನಿರ್ಮಿಸಲು ಸಾಕ್ಷಾತ್ ವಿಶ್ವಕರ್ಮನನ್ನೇ ಕರೆಸಿದ. ವಿಷ್ಣುವೇ ಸ್ವತಃ ಕಮ್ಮಾರನ ವೇಷದಲ್ಲಿ ಬಂದು ವಿಗ್ರಹಗಳನ್ನ ತಯಾರಿಸಲು ಒಪ್ಪಿದ. ಆದರೆ ಒಂದು ಷರತ್ತಿನ ಮೇರೆಗೆ, ಅಂದರೆ ಆ ಮೂರ್ತಿಗಳನ್ನ ಮಾಡುವ ಕೆಲಸ ಮುಗಿಯುವವರೆಗೂ ಆತನನ್ನ ಯಾರೂ ದೇವಾಲಯದಲ್ಲಿ ಪ್ರವೇಶಿಸಿ ಕೆಲಸಕ್ಕೆ ಭಂಗ ತರಬಾರದು ಎಂಬ ನಿಯಮ ವಿಧಿಸಿದ.
ಅದಕ್ಕೆ ರಾಜನು ಕೂಡ ಸಮ್ಮತಿಸಿದ. ಆದರೆ 2 ವಾರಗಳ ನಂತರ ರಾಣಿ ತುಂಬಾ ಆತಂಕಕ್ಕೊಳಗಾದ್ಲು. ದೇವಾಲಯದಿಂದ ಯಾವುದೇ ಶಬ್ದ ಬರದ ಕಾರಣ ಅವಳು ಬಡಗಿ ಸತ್ತಿದ್ದಾನೆ ಎಂದು ಭಾವಿಸ್ತಾಳೆ. ಆದ್ದರಿಂದ ಆಕೆ ದೇವಾಲಯದ ಬಾಗಿಲು ತೆರೆಯುವಂತೆ ರಾಜನನ್ನ ವಿನಂತಿಸ್ತಾಳೆ. ಹಾಗಾಗಿ ರಾಜ ಬಡಗಿಯನ್ನ ಕೆಲಸದಲ್ಲಿ ತೊಡಗಿರುವನೋ ಇಲ್ಲವೋ ಏನಾದನೋ ಎಂದು ಪರೀಕ್ಷಿಸಲು ಹೋದರು. ಅವರು ಕೆಲಸದ ಮಧ್ಯೆ ಮಾತಿಗೆ ತಪ್ಪಿ ಬಂದುದರಿಂದ ಶ್ರೀ ವಿಷ್ಣು ಆ ಮೂರ್ತಿಯ ಕೆಲಸವನ್ನ ಅಪೂರ್ಣವಾಗಿ ಬಿಟ್ಟು ಹೊರಟು ಹೋದ. ಆದರೆ ಆ ವಿಗ್ರಹಗಳಿಗೆ ಹಸ್ತಗಳೇ ಇರಲಿಲ್ಲ. ಇದರಿಂದ ನೊಂದು ಚಿಂತಿತನಾದ ಇಂದ್ರದ್ಯುಮ್ನನಿಗೆ ಅಶರೀರವಾಣಿಯಾಯಿತು. ದೇವಾಲಯದಲ್ಲಿ ಅದೇ ಅಪೂರ್ಣ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುವಂತೆ ಹೇಳ್ತು. ನಂತರದಲ್ಲಿ ದೈವಿಕ ವಾಣಿಯಂತೆ ಅವುಗಳನ್ನೇ ಪ್ರತಿಷ್ಠಾಪಿಸಲಾಗಿದೆ ಎಂಬ ದಂತಕಥೆಯೂ ಇದೆ. ಇನ್ನು ಈ ದೇವಾಲಯದ ಧ್ವಜ ಕುರಿತಾದ ಕಥಾನಕ ಹಾಗೂ ಮಹತ್ವವನ್ನು ತಿಳಿದುಕೊಳ್ಳೋದಾದರೆ, ಜಗನ್ನಾಥ ಸಂಸ್ಕೃತಿಯ ಅತ್ಯಂತ ಪವಿತ್ರ ಸಂಕೇತವೆಂದರೆ ಜಗನ್ನಾಥ ದೇವಾಲಯದ ನೀಲಚಕ್ರ. ಜಗನ್ನಾಥ ದೇವಾಲಯದ ಮೇಲ್ಭಾಗದಲ್ಲಿ ಇರಿಸಲಾಗಿರುವ ಲೋಹದ ಚಕ್ರವನ್ನ ನೀಲಚಕ್ರ ಅಥವಾ ನೀಲಿಚಕ್ರ ಎಂದು ಕರೆಯಲಾಗತ್ತೆ. ಈ ಚಕ್ರವನ್ನೇ ಶ್ರೀ ವಿಷ್ಣುವಿನ ಶಕ್ತಿಶಾಲಿ ಆಯುಧವಾದ ಸುದರ್ಶನ ಚಕ್ರವೆಂದೇ ಪೂಜಿಸ್ತಾರೆ. ಇದರ ವಿಶೇಷತೆ ಅಂದರೆ ಸುದರ್ಶನದ ಆಕಾರ ಮತ್ತು ಗಾತ್ರವು ಚಕ್ರದ ಆಕಾರದಲ್ಲಿಲ್ಲ. ಇದು ದೇವಾಲಯದ ಒಳಗೆ ಜಗನ್ನಾಥನ ಮೂಲ ಮೂರ್ತಿಯ ಎಡಭಾಗದಲ್ಲಿ ಇರಿಸಲಾಗಿರುವ ಸಣ್ಣ ಮರದ ಕಂಬದ ಆಕಾರದಲ್ಲಿದೆ. ಈ ಚಕ್ರವು ಸಂಪೂರ್ಣವಾಗಿ ಕಾಣೋದ್ರಿಂದ ಇದನ್ನ ನೀಲಚಕ್ರ ಎಂದು ಕರೀತಾರೆ. ಸೂರ್ಯನ ಕಿರಣಕ್ಕೆ ಅನುಗುಣವಾಗಿ ಚಕ್ರದ ಬಣ್ಣವೂ ಕೂಡ ಬದಲಾಗುತ್ತೆ. ಸೂರ್ಯೋದಯದ ಸಮಯದಲ್ಲಿ ಚಕ್ರವು ಬಿಳಿ ಬಣ್ಣದಂತೆ ಕಾಣುತ್ತೆ ಮತ್ತು ನಂತರಕ್ಕೆ ತಿಳಿ ನೀಲಿ ಬಣ್ಣಕ್ಕೆ ತಿರುಗುತ್ತೆ ಮತ್ತು ಮಧ್ಯಾಹ್ನದ ಸಮಯದಲ್ಲಿ ಗಾಢ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಸೂರ್ಯಾಸ್ತದ ಸಮಯದಲ್ಲಿ ನೇರಳೆ ಬಣ್ಣದ ಛಾಯೆಯಂತೆ ಕಾಣುತ್ತೆ. ಜಗನ್ನಾಥ ದೇವಾಲಯದ ನೀಲಚಕ್ರದ ಮೇಲ್ಭಾಗದಲ್ಲಿರುವ ಧ್ವಜವನ್ನ ಪತಿತ ಪಾವನ ಬಾಣ ಅಂತ ಕರೀತಾರೆ. ಯಾವಾಗಲೂ ಗಾಳಿಯ ವಿರುದ್ಧದ ದಿಕ್ಕಿನಲ್ಲಿ ತೇಲುತ್ತೆ. ಆದ್ದರಿಂದ ಪ್ರಸ್ತುತ ವಿಜ್ಞಾನದ ನಿಯಮಗಳಿಗಿಂತ ಹೆಚ್ಚು ಶಕ್ತಿಶಾಲಿಯಾದ ವಿಶ್ವಶಕ್ತಿ ಇದರಲ್ಲಿ ಅಡಕವಾಗಿದೆ ಎಂದು ನಂಬಲಾಗಿದೆ. ಆದರೆ ವಿಜ್ಞಾನದ ಬಳಿ ಇದಕ್ಕೆ ಉತ್ತರವಿಲ್ಲ. ಈ ಧ್ವಜವು ಭಗವಾನ್ ಜಗನ್ನಾಥನ ದೈವಿಕ ಉಪಸ್ಥಿತಿಯ ಸಂಕೇತವೆಂದು ನಂಬಲಾಗಿದೆ. ಧ್ವಜವು ಅಲುಗಾಡುವುದು ಅಥವಾ ತಲೆ ಕೆಳಗಾಗಿ ಬೀಳುವುದು ಒಂದು ಆಧ್ಯಾತ್ಮಿಕ ಸಂಕೇತವೆಂದು ಪರಿಗಣಿಸುತ್ತಾರೆ. ಪಕ್ಷಿಗಳೇ ಆಗಲಿ ಉಕ್ಕಿನ ಪಕ್ಷಿಗಳೇ ಆಗಲಿ ನೀಲ ಚಕ್ರದ ಮೇಲೆ ಎಂದಿಗೂ ಹಾರುವುದಿಲ್ಲ ಎಂಬುದೇ ಸೋಜಿಗ. ಅಲ್ಲದೆ ಪುರಿಯ ಯಾವುದೇ ದಿಕ್ಕಿನಿಂದ ನೋಡಿದರೂ ನಮ್ಮ ನೇರಕ್ಕೆ ಇರಿಸಿದಂತೆ ಭಾಸವಾಗುವುದು ಈ ನೀಲಚಕ್ರದ ನಿರ್ಮಾಣದ ಹಿಂದಿನ ಮಹತ್ವವನ್ನು ತಿಳಿಸುತ್ತೆ. ನೀಲಚಕ್ರವು ನೀಲಿ ಬಣ್ಣದ ಕಿರಣಗಳನ್ನು ಸೃಷ್ಟಿಸುತ್ತೆ. ಇದನ್ನ 1000 ಕಿಲೋಮೀಟರ್ ದೂರದವರೆಗೂ ಗಮನಿಸಬಹುದಂತೆ. ಅಮೆರಿಕಾದ ಕೆಲವು ವಿಜ್ಞಾನಿಗಳು ನೀಲಿ ಬಣ್ಣದ ಕಿರಣಗಳು ದೂರದಿಂದ ಬಂದಿರುವುದನ್ನು ಗಮನಿಸ್ತಾರೆ. ನಂತರ ಅದರ ಮೂಲವನ್ನು ಸಂಶೋಧಿಸಲು ಮುಂದಾದಾಗ ಆ ಬೆಳಕು ಜಗನ್ನಾಥನ ದೇವಾಲಯದ ನೀಲಚಕ್ರದಿಂದ ಸೂಸುತ್ತಿರುವಂಥದ್ದು ಎಂಬ ಸಂಗತಿ ಬಯಲಾಗುತ್ತೆ. ನೀಲಚಕ್ರಕ್ಕೆ ಯಾವುದೇ ದಿಕ್ಕಿನಿಂದ ನೆರಳು ಮೂಡೋದಿಲ್ಲ. ಈ ಚಕ್ರಕ್ಕೆ ಧೂಳಾಗಲಿ ತುಕ್ಕು ಹಿಡಿಯುವುದಾಗಲಿ ಅಸಾಧ್ಯ.
ಚಕ್ರವನ್ನ 214 ಅಡಿ ಎತ್ತರದಲ್ಲಿ ಇರಿಸಲಾಗಿದೆ. ಇನ್ನು ಈ ನೀಲಚಕ್ರದ ಬಗೆಗಿನ ಕುತೂಹಲಕರವಾದ ಅಂಶವೆಂದರೆ, ಪುರಾತನ ನೀಲಚಕ್ರ ನಾಶವಾದ ಕಾರಣ ಹಲವು ಬಾರಿ ಪುನರ್ನಿರ್ಮಿಸಲಾಗಿದೆಯಂತೆ. 1594ರಲ್ಲಿ ರಾಜ ರಾಮಚಂದ್ರ ದೇವನ ಅವಧಿಯಲ್ಲಿ ಇದನ್ನ ಪರಿಚ್ಚ ಬಡಜೇನ ಮಹಾಪಾತ್ರ ಅವರ ಪುತ್ರ ಶ್ರೀ ದಾಮೋದರ ಪಂಚತಿರಾಯಿ ಅವರು ಪುನರ್ನಿರ್ಮಿಸಿ ದೇವಾಲಯದ ಮೇಲ್ಭಾಗದಲ್ಲಿ ಸ್ಥಾಪಿಸಿದ್ರು ಎಂಬ ಉಲ್ಲೇಖವಿದೆ. ನಂತರ 6/10/1694ರಲ್ಲಿ ಭಾರೀ ಚಂಡಮಾರುತದಿಂದಾಗಿ ನೀಲಚಕ್ರವು ಕಾಂಜಿ ಗಣೇಶ ದೇವಾಲಯದ ಮುಂದೆ ಬಿದ್ದಿತ್ತಂತೆ. ಹಾಗಾಗಿ ಕೆಲವು ವರ್ಷಗಳ ಕಾಲ ದೇವಾಲಯದಲ್ಲಿ ನೀಲಚಕ್ರವಿರಲಿಲ್ಲ. ಮತ್ತೊಮ್ಮೆ ಇದನ್ನು 1751ರಲ್ಲಿ ಪುನರ್ನಿರ್ಮಿಸಲಾಯಿತು. ಶಿಲಾಲಿಪಿ, ಮದಲಪಂಜಿ ಮತ್ತು ಅಭಿಲೇಖಕರ ಪ್ರಕಾರ ನೀಲಚಕ್ರವನ್ನ 26/1/1751ರಂದು ಪರಮಾನಂದ ಪಟ್ಟನಾಯಕ್ ಅವರ ಪುತ್ರ ಧರಂ ಹರಿಚಂದನ್ ಮತ್ತೆ ನೀಲಚಕ್ರವನ್ನ ಸ್ಥಾಪಿಸಿದನೆನ್ನುವ ವಿವರಣೆ ಇದೆ. ಇದರನ್ವಯ ಪ್ರಸ್ತುತ ನೀಲಚಕ್ರವು 270 ವರ್ಷಗಳಿಗಿಂತಲೂ ಪುರಾತನವಾದದ್ದು ಎಂಬ ಪ್ರತೀತಿ ಇದೆ. ಇನ್ನು ನೀಲಚಕ್ರವನ್ನ ಹೇಗೆ ತಯಾರು ಮಾಡಿದ್ರು ಅನ್ನೋ ಕುತೂಹಲವಂತೂ ಇದ್ದೇ ಇರುತ್ತೆ. ನೀಲಚಕ್ರವು 8 ಲೋಹಗಳ ಅಂದರೆ ಅಷ್ಟಧಾತು ಮಿಶ್ರಲೋಹದಿಂದ ಮಾಡಲ್ಪಟ್ಟಿರುವಂಥದ್ದು. ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ, ತವರ, ಸೀಸ, ಸತು ಮತ್ತು ಪಾದರಸ ಮುಂತಾದ ಲೋಹಗಳ ಅಳತೆ ಮಿಶ್ರಣದಲ್ಲಿ ನೀಲಚಕ್ರ ನಿರ್ಮಿಸಿರುವಂಥದ್ದು. ಇದರ ಎತ್ತರ 12 ಅಡಿ, ತೂಕ 1600ರಿಂದ 2000 ಕೆಜಿ, ವ್ಯಾಸ 7.6 ಅಡಿ, ಪರಿಧಿಯ ದಪ್ಪ 2 ಇಂಚು, ಪರಿಧಿಯ ಅಗಲ 9 ಇಂಚು, ಕೇಂದ್ರದ ವೃತ್ತದ ವ್ಯಾಸ 2.6 ಅಡಿ, ಚಕ್ರದ ಕವಲು ಪಟ್ಟಿ ಸಂಖ್ಯೆ 8, ಪ್ರತಿ ಚಕ್ರದ ಪಟ್ಟಿಯ ಉದ್ದ 1.10 ಅಡಿ. ಇನ್ನು ನೀಲಚಕ್ರದ ಆಚರಣೆಗಳನ್ನ ಚಕ್ರ ಮನೋಹಿ ಎಂದು ಕರೆಯಲಾಗತ್ತೆ. ಪ್ರತಿ ಏಕಾದಶಿ ಮಹಾದೀಪವನ್ನ ರಾತ್ರಿ ನೀಲಚಕ್ರಕ್ಕೆ ಅರ್ಪಿಸಲಾಗುತ್ತೆ. ಪ್ರತಿದಿನ ಗರುಡ ಸೇವಕ ಅಥವಾ ಧ್ವಜಬಂಧ ಸೇವಕ ಹಳೆಯ ಧ್ವಜಗಳನ್ನ ಕಂಬದಿಂದ ಕೆಳಗಿಳಿಸಿ ಹೊಸದನ್ನ ಕಟ್ಟುತ್ತಾನೆ. ನೀಲಚಕ್ರದ ಮೇಲೆ ಹಾರಿಸಲಾದ ಧ್ವಜವನ್ನ ಪತಿತ ಪವನ ಬಾಣ ಎಂದು ಕರೀತಾರೆ. ವಿಧಿವಿಧಾನದ ಪ್ರಕಾರ ನೀಲಚಕ್ರದ ಮೇಲಿನ ಧ್ವಜವಿಲ್ಲದೆ ಶ್ರೀಮಂದಿರದ ದೇವತೆಗಳಿಗೆ ಪ್ರಸಾದವನ್ನೇ ಅರ್ಪಿಸಲಾಗುವುದಿಲ್ಲವಂತೆ. ಹೀಗೆ ಅಷ್ಟಧಾತುಗಳನ್ನು ಸಮ್ಮಿಶ್ರಣ ಮಾಡಿ ನೀಲಚಕ್ರವನ್ನು ನಿರ್ಮಿಸಿರೋದು ಕೇವಲ ಆಡಂಬರಕ್ಕಲ್ಲ, ವೈಜ್ಞಾನಿಕವಾಗಿಯೂ ಇಡೀ ಬ್ರಹ್ಮಾಂಡದ ಶಕ್ತಿಯನ್ನೇ ಹೀರಿಕೊಳ್ಳುವ ಶಕ್ತಿಧಾತುಗಳವು. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುವುದು ಮಾತ್ರವಲ್ಲ, ಮನುಷ್ಯನ ನರವ್ಯೂಹಕ್ಕೂ ಮನುಷ್ಯನ ರಕ್ತ ಸಂಚಾರಕ್ಕೂ ಸಂಜೀವಿನಿ ಇದ್ದಂತೆ. ಈ ಸನ್ನಿಧಿಗೆ ತೆರಳಿ ಬಂದರೆ ಹೊಸ ಉತ್ಸಾಹ ಬರೋದಕ್ಕೆ ಕಾರಣವೇ ಈ ಚಕ್ರದ ಮಹಿಮೆ. ಈ ನೀಲಚಕ್ರಕ್ಕೆ ಪಂಚಭೂತಗಳನ್ನು ನಿಯಂತ್ರಿಸುವ ಶಕ್ತಿ ಇರುತ್ತಂತೆ. ಸುಮಾರು 270 ವರ್ಷಗಳಿಂದ ಆಗಸದಿತ್ತರಕ್ಕೆ ವಿರಾಜಮಾನವಾಗಿ ನಿಂತಿರುವ ನೀಲಚಕ್ರ ಅದೆಷ್ಟು ಸಿಡಿಲು ಮಿಂಚು ಆರ್ಭಟಗಳನ್ನು ಹೀರಿಕೊಂಡಿರೋದಿಲ್ಲ, ಅದೆಷ್ಟು ಪರಮ ಪವಿತ್ರವಾಗಿರೋದಿಲ್ಲ ಅನ್ನೋದೇ ನಿಜಕ್ಕೂ ಸೋಜಿಗ.
ದೇಹಾರೋಗ್ಯ, ನಕಾರಾತ್ಮಕ ಶಕ್ತಿಗಳೆಲ್ಲವೂ ಮಂಗಮಾಯವಾಗೋದರ ಹಿಂದೆ ನೀಲಚಕ್ರದ ಶಕ್ತಿಯು ಅಪಾರವಾದದ್ದು. ಇದೀಗ ಗರುಡ ಪಕ್ಷಿಯು ಪತಿತ ಪಾವನ ಬಾಣವನ್ನ ಅಂದರೆ ಧ್ವಜವನ್ನ ಹಿಡಿದು ಪ್ರದಕ್ಷಿಣೆ ಹಾಕಿ ಆ ಧ್ವಜವನ್ನ ಕೊಂಡೊಯ್ದಿರೋದು ಗಮನಿಸಿದ್ರೆ ನಮ್ಮೆಲ್ಲರ ನಂಬಿಕೆ ಹುಸಿಯಲ್ಲ, ಅದುವೇ ಅಂತಿಮ, ಅದುವೇ ಜಗದೊಡೆಯನ ಆಜ್ಞೆ ಎಂದೇ ಪರಿಭಾವಿಸಬೇಕು. ಪವಿತ್ರ ಧ್ವಜವನ್ನ ಗರುಡ ಪಕ್ಷಿ ತೆಗೆದುಕೊಂಡು ಹೋಗಿರೋದು ದೊಡ್ಡ ಬದಲಾವಣೆ ಅಥವಾ ದೈವಿಕ ವಿಜಯದ ಸೂಚನೆಯಾಗಿರಬಹುದು ಎನ್ನುತ್ತಾರೆ ಭಕ್ತಾದಿಗಳು. ಇಷ್ಟು ವರ್ಷಗಳು ಒಂದೇ ಒಂದು ಪಕ್ಷಿಯು ಹಾರಾಡದೇ ಇದ್ದದ್ದು ಒಂದೇ ಒಂದು ಗರುಡ ಯಾಕಾಗಿ ಧ್ವಜ ಹಿಡಿದು ಹಾರಾಡಿದೆ, ಅದು ನೀಲಚಕ್ರದ ಸುತ್ತಲೂ ಅನ್ನೋದೇ ನಮ್ಮ ಮುಂದಿರುವ ಅಚ್ಚರಿಯ ಪ್ರಶ್ನಾರ್ಥಕ ಚಿಹ್ನೆ. ನನ್ನ ನಂಬುವವರ ತಲೆಗೂದಲನ್ನು ಕಾಯುವೆ, ಆ ತಲೆಗೂದಲು ವ್ಯರ್ಥವಾಗದಂತೆ ಅನುಗ್ರಹಿಸುವೆ. ಬದುಕಿನ ಬಾಳು ನಿನಗಾಗಿ, ನಿನ್ನ ನೀಂ ನಂಬುವುದರಲ್ಲಿ ನಾನಿರುವೆನು. ಚಿಂತೆ ಏತಕೋ ಮನುಜ ನಿನಗೆ, ಬದುಕು ಹಸನು ಮಾಡಿಕೋ, ಬಂದೊಡೆ ಎನ್ನ ನೀಂ ಸೇರು ಎಂಬ ಭಗವಂತನ ಒಳಾರ್ಥವನ್ನ ಕಂಡವರೇ ಸತ್ಪಾವನರಾಗ್ತಾರೆ. ಜಗದೊಡೆಯ ಜಗನ್ನಾಥನ ಅನುಗ್ರಹ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.